ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ಹಾಗೆ ರಾಯರು ಕೊಟ್ಟ ಕುಟುಂಬದವರಿಗೆ ರಾಯರ ಆಶೀರ್ವಾದ ಚಾನಲ್ಗೆ ಆತ್ಮೀಯ ತುಂಬು ಹೃದಯದ ಸ್ವಾಗತನ ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇಂದಿನ ಒಂದು ಅದ್ಭುತವಾದಂತಹ ಒಂದು ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡಿದಾಗ ನಮಗೆ ಏನೆಲ್ಲ ಫಲ ಸಿದ್ಧಿಯಾಗುತ್ತೆ, ಹಾಗೆ ನಾವು ಎಷ್ಟು ದಿನದ ಸಂಕಲ್ಪ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ, ಕಂಪ್ಲೀಟಾಗಿ ಅಲ್ಲಿ ಮಂತ್ರಾಲಯಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವು ಹೇಗೆ ಸೇವೆ ಸಲ್ಲಿಸಬೇಕು, ಹಾಗೆ ಯಾವೆಲ್ಲ ನಾವು ನಿಯಮ ಮತ್ತು ಕಟ್ಟುಪಾಡುಗಳನ್ನು ಅನುಸರಿಸಬೇಕು, ನಾನು ಹೋಗಿರೋವಂಥ ಒಂದು ಸಣ್ಣದಾದ ಒಂದು ಅನುಭವವನ್ನು ನಿಮ್ಮ ಜೊತೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ರಾಯರ ಮಹಿಮೆಯ ಜೊತೆಗೆ ಮಂತ್ರಾಲಯ ಸಂಕಲ್ಪ ಸೇವೆಯ ಒಂದಷ್ಟು ವಿವರಗಳನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಅಥವಾ ಏನಾದರೂ ಮಿಸ್ಟೇಕ್ ಇದ್ದರೆ ಖಂಡಿತವಾಗ್ಲೂ ನಾನು ಸರಿಪಡಿಸ್ಕೊತೀನಿ ಅಂತ ಹೇಳ್ತಾ ಬನ್ನಿ ಹಾಗಿದ್ದರೆ ವಿಡಿಯೋನ ಶುರು ಮಾಡೋಣ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬ್ರು ಬಂದು ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಪ್ರೀತಿಯನ್ನು ರಾಯರ ಆಶೀರ್ವಾದ ಅನ್ನೋ ಒಂದು ಚಾನಲ್ಗೆ ನೀಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ರಾಯರ ಆಶೀರ್ವಾದ ಕನ್ನಡ ಲಾಕ್ಸ್ ಅನ್ನೋ ಒಂದು ಹೊಸ ಟೈಟಲ್ ಜೊತೆಗೆ ನಾನು ವಿಡಿಯೋನ ತಗೊಬಂದಿದ್ದೀನಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಹಾಗೆ ಗುರುಗಳೆಂದರೆ ಮಂಚಾಲೆ ರಾಘಪ್ಪ ಎನ್ನುವ ವಾಡಿಕೆ ಮಾತಿನಂತೆ ನಿಜಕ್ಕೂ ಗುರುಗಳು ಮಹಾನ್ ಮಹಿಮರು ರಾಯರು. ನಮ್ಮೆಲ್ಲ ಪ್ರೀತಿಯ ರಾಘವೇಂದ್ರ ಸ್ವಾಮಿಗಳು ಹಾಗೆ ನಮ್ಮ ಆರಾಧ್ಯ ಮಂತ್ರಾಲಯದ ಪ್ರಭುಗಳಾದ ರಾಯರಿಗೆ ಸೇವೆ ಮಾಡಿದಾಗ ಅವರು ಅನುಗ್ರಹಿಸೇ ತೀರ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ತಿಳಿದಿರುವಂತಹ ಸಂಗತಿಯೇ ಸರಿ ಸ್ನೇಹಿತರೆ. ಹಾಗಿದ್ರೆ ನಾವು ಮಂತ್ರಾಲಯಕ್ಕೆ ಹೋದಾಗ ಏನೆಲ್ಲ ಸೇವೆ ಮಾಡಬೇಕು? ಹೊಸೊಬ್ಬರು ಹೋಗ್ತಾ ಇರ್ತಾರೆ, ಅವರಿಗೆ ಖಂಡಿತವಾಗ್ಲೂ ಏನು ಮಾಡಬೇಕು, ಯಾವ ಸೇವೆಗೆ ಯಾವ ತಕ್ಕ ಪ್ರತಿಫಲ ಕೊಡ್ತಾರೆ, ಹಾಗೆ ಹೆಜ್ಜೆ ನಮಸ್ಕಾರ ಅಂದರೆ ಏನು, ಹಾಗೆ ಬಗ್ಗಿ ನಮಸ್ಕಾರ ಅಂದರೆ ಏನು, ಉರುಳು ಸೇವೆ ಯಾರೆಲ್ಲ ಮಾಡಬೇಕು ಅನ್ನೋದೊಂದೊಂದು ಒಂದಷ್ಟು ಗಲಭೆ ಮತ್ತು ಗೊಂದಲಗಳು ಎಲ್ರಿಗೂ ಇರೋದು ಸಹಜ. ಹಾಗೆ ನನಗೂ ಸಹ ಇದೇ ರೀತಿಯಾದಂತಹ ಒಂದು ವಿಷಯ ನಾನು ತಲೆಯಲ್ಲಿ ಇಟ್ಕೊಂಡು ಮಂತ್ರಾಲಯಕ್ಕೆ ಅಂದರೆ ಮಂತ್ರಾಲಯಕ್ಕೆ ಹೋದೆ. ಹೋಗಬೇಕಾದ್ರೆ ನನಗೆ ಒಂದು ಇನ್ಸಿಡೆಂಟ್ ಆಗಿತ್ತು. ನಾನು ಈ ಹಿಂದೆ ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಏನಂದರೆ ರಾಯರೇ ನನಗೆ ಸಿಕ್ಕಂತಾಯಿತು, ಅವರೇ ನನ್ನನ್ನು ಕರೆದಿದ್ರು. ಸೊ ಹಾಗಾಗಿ ನಾನು ಮಂತ್ರಾಲಯಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ಎಲ್ಲ ತಯಾರಿಗಳಾದವು. ತ್ವರಿತಗತಿಯಲ್ಲಿ ಅಂದರೆ ಸಡನ್ನಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗುವಂಥ ಪರಿಸ್ಥಿತಿ ಬಂತು. ನನ್ನ ತಾಯಿಯೊಟ್ಟಿಗೆ ಮತ್ತು ನನ್ನ ಪುಟ್ಟ ಮಗಳ ಜೊತೆ ನಾನು ಮಂತ್ರಾಲಯಕ್ಕೆ ಹೋದೆ. ಹೋದಾಗ ಮನೆಯಲ್ಲಿ ಒಂದಷ್ಟು ಜನರ ಒಂದು ಇದು ಇರಲ್ಲ, ಸಮ್ಮತಿ ಇರಲ್ಲ. ಕಾರಣ ಒಂದು ಖರ್ಚು ವೆಚ್ಚಗಳಾಗಿರ್ಬೋದು, 3 ದಿನ ಉಳ್ಕೊಂಡ್ರೆ ಎಷ್ಟೆಲ್ಲ ಖರ್ಚಾಗುತ್ತೆ, ಅಲ್ಲಿ ಹೋಗಿ ಬರಲಿಕ್ಕೆ ಎಷ್ಟೆಲ್ಲ ಖರ್ಚಾಗುತ್ತೆ ಅನ್ನೋದು ಒಂದು ವ್ಯಾವಹಾರಿಕವಾಗಿ ಎಲ್ಲರೂ ಸಹ ಅದನ್ನೇ ತಲೆಯಲ್ಲಿಟ್ಕೊಂಡು ಮಾತಾಡೋವಂಥ ವಿಚಾರಗಳು ಸ್ನೇಹಿತರೆ. ಹಾಗಿದ್ದರೆ ನಾನು ಪ್ರಿಪ್ರೇಷನ್ ಎಲ್ಲ ಆಗೋಯ್ತು, ಸಂಕಲ್ಪನೂ ಸಹ ಇತ್ತು ಮಂತ್ರಾಲಯಕ್ಕೆ ಹೋಗಲೇಬೇಕು ಅನ್ನೋದು. ನಮ್ಮ ತಾಯಿಯೊಟ್ಟಿಗೆ ಹಾಗೆ ನನ್ನ ಮಗಳ ಜೊತೆ ನಾನು ಮತ್ತು ನಮ್ಮ ತಾಯಿ, ನನ್ನ ಮಗಳು 3 ಜನ ಕೂಡ ನಾವು ಮಂತ್ರಾಲಯಕ್ಕೆ ಹೊರಟ್ವಿ. ಹೊರಟಾಗ ಲೇಡೀಸ್ ನಾನು ಅವತ್ತು ಹೋಗಬೇಕಾದ್ರೆ ಹೋಗೋ ದಿನ ಏಕಾದಶಿ ದಿನ ನಾವು ಮಂತ್ರಾಲಯಕ್ಕೆ ಹೋದ್ವಿ. ಅವತ್ತು ರಾತ್ರಿ 10 ಗಂಟೆ ಆಗ್ಬಿಟ್ಟಿತ್ತು. 10 ಗಂಟೆ ಹೊರಗಡೆನೂ ನಾನು ಮಧ್ಯಾಹ್ನ ಒಂದೇ ಹೊತ್ತು ಊಟ ಮಾಡಿದ್ದಿದ್ದು. ರಾತ್ರಿ ಊಟ ಮಾಡಲಿಕ್ಕೆ ಅವಕಾಶ ಇತ್ತು, ಬಟ್ ಅಲ್ಲಿ ಬಸ್ಗಳ ಫೆಸಿಲಿಟೀಸು ಅಂದರೆ ಹೋಗಿದ್ದೆ ತುಂಬ ಲೇಟಾಗಿ ಹೋಗಿತ್ತು. ನಾವು ಲೇಟ್ ನೈಟ್ ಜರ್ನಿ ಮಾಡೋದ್ರಿಂದ ಬಸ್ಗಳು ನಮಗೆ ವ್ಯವಸ್ಥೆ ಇರುತ್ತಾ ಇಲ್ವಾ ಅನ್ನೋದೊಂದು ನನ್ನ ತಲೇಲಿ ಕಾಡ್ತಾಯಿತ್ತು. ಹಾಗೆಯೇ ಹಸ್ಬೆಂಡ್ ಬಂದಿದ್ದರೆ ಒಂದಷ್ಟು ಧೈರ್ಯ ಇರ್ತಾಯಿತ್ತು. ಲೇಡೀಸ್ ಆಗಿರೋದ್ರಿಂದ ನಮ್ಮ ಒಂದು ಏನು ಹೇಳ್ತಾರೆ ಅದನ್ನು, ನಮ್ಮ ಒಂದು ರಕ್ಷಣೆಯ ಒಂದು ಸೇಫ್ಟಿ ಕೂಡ ನಾವು ನೋಡಬೇಕಾಗಿತ್ತು ಸ್ನೇಹಿತರೆ. ಹಾಗಾಗಿ ನಾವು ಹೋಗಿ ಮೆಜೆಸ್ಟಿಕಲ್ಲಿ ಹೋಗಿ ನಿಂತ್ಕೊಂಡ್ವಿ. ನಿಂತ್ಕೊಂಡಾಗ ನಾನು ಅಲ್ಲಿ ಯಾರನ್ನೋ ಕೇಳಿದೆ, ಆಟೋದವರು ಕೂಡ ನಮಗೆ ಹೆಲ್ಪ್ ಮಾಡಿದ್ರು. ಪ್ರೈವೇಟ್ ಬಸ್ ಹತ್ರನೇ ಹೋಗಿ ನಿಲ್ಲಿಸಿದ್ರು. ಆವಾಗ ಮಂತ್ರಾಲಯ ಮಂತ್ರಾಲಯ ಅಂತ ಕರೀತಾಯಿದ್ರು. ಲಕಿಲಿ ನಮಗೆ ಒಂದು ಸೀಟಿಗೆ ಪರ್ ಹೆಡ್ ಅಂದ್ಬಿಟ್ಟು ಅವರು 700 700 ನಾವು ಕೊಟ್ವಿ. ಅಂದರೆ ಅವತ್ತು ವೀಕ್ಲಿ ವೀಕೆಂಡ್ ಇರಲಿಲ್ಲ, ಸೊ ವೀಕ್ ಅಂದರೆ ಮಂಡೇ ಹೋಗಿರೋದ್ರಿಂದ ಅದು ಫೀಸ್ ನಮಗೆ ಕಮ್ಮಿ ಇತ್ತು. ಸೊ ಹಾಗೆ ಹಾಗೆ ಬಸ್ಸು ಓಡ್ತಿತ್ತು ಕೂಡ. ನಾವು ಓಡಬೇಕಾದ್ರೆ ಹತ್ತು ಕೂತ್ಕೊಂಡ್ವಿ. ಕೂತ್ಕೊಂಡಾಗ ಸರಿ ಆಯಿತು ಅಂದ್ಬಿಟ್ಟು ಊಟ ತೊಗೋಬೇಕು ಅಂದ್ಕೊಂಡಿದ್ವಿ, ಆದರೆ ಊಟ ಇರಲಿಲ್ಲ. ಸ್ಲೀಪರ್ ಕೋಚು ಇತ್ತು, non AC sleeper coach 700. ಅದು ಕೂಡ SRS ಎಲ್ಲ ಅಂದ್ಕೊತೀನಿ, ದುರ್ಗಾಂಬ ಟ್ರಾವೆಲ್ಸ್ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಇತ್ತು ಜರ್ನಿ ಅಂತ ಹೇಳ್ಬೋದು. ಅವಾಗ ನಾವು ಮಾರ್ನಿಂಗು ಅಲ್ಲೆಲ್ಲಾದರೂ ಸ್ನ್ಯಾಕ್ಸ್ನ ತೊಗೊಂಡ್ವಿ. ಅಲ್ಲಿ ಒಂದು ಕಡೆ ನಿಲ್ಲಿಸಿದ್ರು, ಅಲ್ಲಿ ಸ್ನ್ಯಾಕ್ಸ್ನ ತೊಗೊಂಡ್ವಿ. ಮಾರ್ನಿಂಗ್ 7ಗೆ ನಾವು ಮಂತ್ರಾಲಯಕ್ಕೆ, ಸಾರಿ 6ಗೆ ಮಂತ್ರಾಲಯದಲ್ಲಿ ಅಷ್ಟರಲ್ಲಿ ರೀಚ್ ಆದ್ವಿ. ಮಂತ್ರಾಲಯ ಇಳ್ದಿದ ತಕ್ಷಣ ಕೂಡಲೇ ನಮ್ಗೆ ತಲೇಲಿ ಬರೋದೇನು, ಫಸ್ಟು ರೂಮ್ ನೋಡಬೇಕು, ಆಮೇಲೆ ಫ್ರೆಶ್ ಅಪ್ ಆಗಿ ಆಮೇಲೆ ಆ ಮಠಕ್ಕೆ, ರಾಯರ ಮಠಕ್ಕೆ ಒಂದು ಹೋಗಬೇಕು ಅಂತ. ಸೊ ಹಾಗೇ ನಾವು ಬಸ್ ಇಳಿದ ಕೂಡಲೇ ಒಂದಷ್ಟು ಜನ ಬಂದರು, ಕೇಳಿದ್ರು ರೂಮ್ ಫೆಸಿಲಿಟೀಸ್ ಇದೆ ಬನ್ನಿ ಬನ್ನಿ ಅಂತ, ಪ್ರೈವೇಟ್ ರೂಮ್ಸ್ ಅವೈಲಬಿಲಿಟಿ ಇದೆ ಅಂತ. ನಾವು ಕೂಡ ಹೋಗಿ ಕೇಳಿದ್ವಿ. ನಾನು ನೀವು 12 ಅವರ್ಸ್ ಇರ್ತೀನಿ ಅಂದರೆ ನಾವು 500 ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲ ಇಲ್ಲ, ನಾನು 12 ಅವರ್ಸ್ ಇರಲ್ಲ, 3 ಡೇಸ್ ಇರ್ತೀವಿ ಅಂದಾಗ, ಹಾಗಿದ್ದರೆ ಒಂದು ಒಂದು ದಿವಸಕ್ಕೆ 1-1 ತೌಸಂಡ್ ಅಂತ ಮಾಡೋಣ, ಗುರುವಾರ ಬಂದರೆ 1,500 ನೀವು ಪೇಮೆಂಟ್ ಮಾಡಬೇಕು. ಸೊ ಟೋಟಲಾಗಿ 3.5 ಅಂದರೆ 3,500ಗಳ ಆಗುತ್ತೆ ಅಂತ ಹೇಳಿದ್ರು. ನಿಜಕ್ಕೂ ನಾವು ನಮ್ಮ ಹತ್ರ ಅಷ್ಟು ಬಜೆಟಲ್ಲಿ ಹಾಕ್ಕೊಂಡು ಹೋಗಿರಲಿಲ್ಲ. ಅಮೌಂಟ್ ಅಂತೂ ಇತ್ತು, ಇಟ್ಕೊಂಡಿದ್ದೆ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ. ಬಟ್ ಆದ್ರೂ ಅಲ್ಲಿ ಹೋಗಿ ಆಮೇಲೆ ಇಲ್ಲ ಇಲ್ಲ ಬೇಡ, ಅಷ್ಟು ಕೊಟ್ಟರು ನಮ್ಗೆ ಆ ರೂಮ್ ಅಷ್ಟು ಫೆಸಿಲಿಟೀಸ್ ಇದೆ ಅಂತ ನನಗೆ ಅನಿಸ್ತಾ ಇರಲಿಲ್ಲ. ತುಂಬ ಚಿಕ್ಕದು, ಹಾಗೆ ತುಂಬ ಕಷ್ಟ ಆಗ್ತಾಯಿತ್ತು. ಸರಿ ಮುಂದೆ ನೋಡೋಣ ಅಂದ್ಬಿಟ್ಟು ನಾವು ಇಲ್ಲ ಇಲ್ಲ ಬನ್ನಿ ಪರವಾಗಿಲ್ಲ ಅಂತ ಕರೆದ್ರು. ಇಲ್ಲ ಇಲ್ಲ ಮುಂದೆ ಹೋಗಬೇಡಿ ಹೋಗಬೇಡಿ ಅಂತೆಲ್ಲ ಹೇಳಿದ್ರು. ಇಲ್ಲ ಪರವಾಗಿಲ್ಲ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಮಠದ ರೂಮ್ ನೋಡಲಿಕ್ಕೆ ಅಂತ ಹೋದೆ. ಮಠದ ರೂಮ್ ನೋಡಲಿಕ್ಕೆ ಅಂತ ಹೋದಾಗ ಅಲ್ಲಿ ನಿಜವಾಗ್ಲೂ ಒಂದು ಮಿರಾಕಲ್ಲೇ ಆಗೋಯ್ತು ಸ್ನೇಹಿತರೆ. ಅದು ಏನಂತ ಅಂದರೆ, ಮಠದ್ದು ನಾವು ಆರ್ಚ್ ಇದೆ ಅಲ್ಲ, ರೈಟ್ ಸೈಡೇನೆ ಅಲ್ಲಿ ಸೇವಾ ಕೌಂಟರ್ ಅಂತ ಒಂದಿರುತ್ತೆ. ಅಲ್ಲಿ ಹೋಗಿ ಕೇಳಬೇಕು, ಅಂದರೆ ರೂಮ್ಗಳ ವಿಚಾರಣೆಗೆ ಅಂತ ಒಂದು ಇದಿರುತ್ತೆ ರೈಟ್ ಸೈಡಲ್ಲೇ. ಅಲ್ಲಿ ಹೋಗಿ ಕೇಳಿದಾಗ ನನಗೆ ಶಾಕ್ ಆಯಿತು. ಎಲ್ಲರೂ ಬಂದು ಕೇಳ್ತಾಯಿದ್ರು, ರೂಮ್ಸ್ ಇದಾವಾ ಸರ್ ಅಂತ ಕೇಳಿದೆ. ಮಂಡೇ ಅವತ್ತು ಟ್ಯೂಸ್ಡೇ ಮಾರ್ನಿಂಗು ಇದೆ ಅಂತ ಹೇಳಿದ್ರು. ಸರ್ 400 ಆಗುತ್ತೆ ಮೇಡಮ್ ಒನ್ ಡೇಗೆ ಅಂತ ಹೇಳಿದ್ರು. ನಾನಂದೆ ಓಕೆ ಒಂದು 3 ಡೇಸ್ ಕೊಡ್ತೀರಾ ಅಂತಂದೆ. ಇಲ್ಲ ಇಲ್ಲ 3 ಡೇಸ್ ಎಲ್ಲ ಕೊಡಲಿಕ್ಕಾಗಲ್ಲ, 3 ಡೇಸ್ ಎಲ್ಲ ಇರೋದಕ್ಕೆ ಅವಕಾಶ ಇರಲ್ಲ, ಒಂದಿನ ಮಾತ್ರ ಸೇವೆಗೆ ಅಂತ ಹಿಂದೆ ಬಂದು ಆ ಥರ ಫೆಸಿಲಿಟೀಸ್ ಇತ್ತು. ಇನ್ನು ಮುಂದೆ ಇವಾಗ ಸದ್ಯಕ್ಕೆ ಆ ರೀತಿ ಯಾವುದೇ ರೀತಿ ಫೆಸಿಲಿಟೀಸ್ ಮಾಡಿಲ್ಲ ಮಠದಲ್ಲಿ ಅಂತ ಹೇಳಿದ್ರು. ಅದಾದಮೇಲೆ ನನಗೆ ಒಂದು ದಿನಕ್ಕೆ ಮಾತ್ರ ರೂಮ್ ಸಿಕ್ತು ಅಲ್ಲಿ. ಅದಾದಮೇಲೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮ್ಮ ಜೊತೆ ಹೇಳ್ತೀನಿ ಹೇಗೆ ಮಿರಾಕಲ್ ಆಯಿತು ಅಂತ. ನಿಜಕ್ಕೂ ಅಲ್ಲಿ ಮಂತ್ರಾಲಯದಲ್ಲಿ ಮಠದ್ದು ರೂಮ್ ಸಿಕ್ಕಿದ್ದು ನಮ್ಮ ಒಂದು ಅದೃಷ್ಟನೇ ಸರಿ ಅಂತ ಹೇಳ್ತೀನಿ. ಹಾಗೆ ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾಯಿತು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ತುಂಬ ಲೆಂತಿ ಆಗೋದ್ರೆ ನಿಮಗೂ ಕೂಡ ಕೇಳಲಿಕ್ಕೆ ತುಂಬ ಬೇಜಾರಾಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಕಂಟಿನ್ಯೂ ಆಗುತ್ತೆ ವಿಡಿಯೋ. ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ನಾಳೆ ಖಂಡಿತವಾಗ್ಲೂ ನಾನು ನಿಮಗೋಸ್ಕರ ತೊಗೊಬರ್ತೀನಿ ಅಂತ ಹೇಳ್ತಾ ನಿಮ್ಮ ಪ್ರೀತಿ ಮತ್ತು ಸಪೋರ್ಟನ್ನು ನಮ್ಮ ಚಾನೆಲ್ಗೆ ನೀಡಿ. ಎಲ್ಲ ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. Thank you.